Hello friends, good morning. ಶನಿವಾರದ ಬ್ಲಾಗ್ನ ಅಪ್ಲೋಡ್ ಮಾಡಿದ್ದೆ, ಎಲ್ಲರೂ ನೋಡಿದ್ರಾ? Thank you so much. ಹೀಗೆ ನೋಡ್ತಾರೆ. ಇವತ್ತು ಸಂಡೇ, ಎಲ್ಲರಿಗೂ ಹ್ಯಾಪಿ ಸಂಡೇ ಹೇಳ್ತಾ, ಇವತ್ತು ಅಮಾವಾಸ್ಯೆ, ಎಲ್ಲರಿಗೂ ದೇವರು ಲಕ್ಷ್ಮೀ ದೇವಿ ಒಳ್ಳೆಯದನ್ನು ಮಾಡಲಿ. ಹಾಗೆ ನವರಾತ್ರಿ ಸ್ಟಾರ್ಟ್ ಆಗ್ತಾಯಿದೆ ನಾಳೆಯಿಂದ. ನವರಾತ್ರಿ ವೀಡಿಯೋನು ಸಹ ನಾನು ಪೂಜೆನ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ವೀಡಿಯೋನ ನೋಡ್ತಾ ಇರಿ. ಇವತ್ತು ಸಂಡೇ ಇರೋದ್ರಿಂದ ಪಾಪು ಮತ್ತು ನಾನು ಇದ್ದೀವಿ. ರಾಜು ಟೊಮೊಟೊ ಕೀಳಕ್ಕೆ ಹೋಗಿದ್ರೆ, ಹಾಗೆ ಹೂವನ್ನು ಕೀಳಕ್ಕೆ ಹೋಗಿದ್ರೆ, ಟೊಮೊಟೊ ಹೂವು ರೈಟು ಅಂತ ತುಂಬ ಡೌನ್ ಆಗಿಬಿಟ್ಟಿದೆ. ಫ್ರೆಂಡ್, ರೈತರು ಏನೋ ಒಂದು ಕನಸಿಟ್ಕೊಂಡು ಮಾಡಿರ್ತಾರೆ, ಅದನ್ನು ನನಸಾಗೋಕ್ಕೆ ಏನೋ ತುಂಬ ದಿನಗಳೇ ಬೇಕು ಅನಿಸುತ್ತೆ. ಬನ್ನಿ, ಇವಾಗ ನಾನು ಮೊದಲಿಗೆ ಪಾಪ ಇವತ್ತು ಸಂಡೇ ಮನೇಲೇ ಇರೋದ್ರಿಂದ ಫ್ರೈಡ್ ರೈಸ್ ಮಾಡಿಕೊಡ್ತಾಯಿದ್ದೀನಿ. ಮೊದಲಿಗೆ ಬಾಣಲಿನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಪಾಪು ಮೆಣಸಿನ್ಕಾಯಿ ಅಂತ ತಿನ್ನಲ್ಲ, ಅದಕ್ಕಾಗಿ ನಾನು ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದಕ್ಕೆ ಜಜ್ಜಿರೋಂಥದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಪೇಸ್ಟ್ ಅಂತ ಹಾಕೊಳ್ಳಲ್ಲ, ಇಲ್ಲೇ ಕಲ್ಲಲ್ಲಿ ಜಜ್ಜಿ ಹಾಕಿರೋಂಥದ್ದು. ನಾನು ಈ ಥರ ಮಾಡ್ತೀನಿ. ಇದು ಈ ಥರ ಮಾಡಿಕೊಟ್ರೆ ಪಾಪು ತಿಂತಾಳೆ. ಈ ಚಕ್ಕೆ ಲವಂಗ ಎಲ್ಲ ಆ್ಯಡ್ ಮಾಡಿದ್ರೆ ಅವಳು ತಿನ್ನಲ್ಲ, ಹೀಗೆ ಸಿಂಪಲಾಗಿ ಮಾಡಿಕೊಟ್ರೆ ತಿಂತಾಳೆ. ಈಗ ತರಕಾರಿ ಎಲ್ಲನೂ ಕಟ್ ಮಾಡಿದ್ದೀನಿ. ಕಟ್ ಮಾಡಿದ ನಂತರ ಹಾಕ್ತಾಯಿದ್ದೀನಿ. ಸಣ್ಣಗೆ ಸಣ್ಣ ಪುಟಾಣಿಗೆ ಬೀನೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ತುಂಬ ಚೆನ್ನಾಗಿರೋಂಥದ್ದು ಕ್ಯಾರೆಟು, ಅದನ್ನು ಸಹ ಸ್ಲೈಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಈಗ ಹೂಕೋಸು ಸಹ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಎಣ್ಣೆಲೇ ನಾವು ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಸ್ವಲ್ಪ ಸಾಲ್ಟು, ಬೇಕಾದ್ರೆ ಪೆಪ್ಪರ್ ಪೌಡ್ರನ್ನು ಸಹ ಆ್ಯಡ್ ಮಾಡ್ಕೋಬೋದು. ಪಾಪು ಖಾರ ಹೊಡೆಯೋದ್ರಿಂದ ಅವರು ತಿನ್ನಲ್ಲ, ಅದಕ್ಕೆ ನಾನು ಇದಕ್ಕೆ ಟೊಮೊಟೊ ಸಾಸು, ಚಿಲ್ಲಿ ಸಾಸನ್ನ ಆ್ಯಡ್ ಮಾಡ್ತೀನಿ. ಆವಾಗ ಸ್ವಲ್ಪ ಹೋಟೆಲ್ ಥರ ಇದೆ, ಸ್ನ್ಯಾಕ್ಸ್ ಥರ ಇದೆ ಅಂತ ತಿಂತಾಳೆ. Friend, thank you so much. ಅದು ವಾಯ್ಸು ನಂದು ಏನಾದರೂ ಮೈಕ್ ಕೇಳಿಸ್ ತೊಗೋಬೇಕು ಅಂತ ಹೇಳ್ತಾರೆ. ಇಲ್ಲ ಫ್ರೆಂಡ್, ನಾನು ಯೂಟ್ಯೂಬಲ್ಲಿ ದುಡ್ಡು ಬಂದಂಥದ್ರಲ್ಲಿ ನಾನು ಮೈಕ್ ತೊಗೋಬೇಕು ಅಂತ ನಾನು ಒಂದು ಅವಾಗಿಂದನೂ ಸ್ಟಾರ್ಟ್ ಮಾಡೋದಿಂದನೂ ಅಂದ್ಕೊಂಡಿದ್ದೆ. ಯಾಕೆಂದರೆ ಈಗ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು ಅಲ್ವಾ. ಹಾಗಾಗಿ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಆ ದುಡ್ಡಲ್ಲಿ ಏನು ಮಾಡ್ಬಿಡ್ತಾಳೆ ಇವಳು ಯೂಟ್ಯೂಬಲ್ಲಿ, ಎಂತೆಂಥರ ಯೂಟ್ಯೂಬಲ್ಲಿ ಮಾಡವ್ರೆ ಇವಳ್ದೇನು ಅಂತಿದ್ರಲ್ವ. ಹಾಗಾಗಿ ಅದರಿಂದಲೇ ನಾನು ಬರೋಂಥ ದುಡ್ಡನ್ನ ಅರ್ನಿಂಗ್ಸಲ್ಲೇ ನಾನು ತೊಗೋಬೇಕು, ಆ ದುಡ್ಡಲ್ಲೇ ನಾನು ತೊಗೋಬೇಕು ಅಂತ ಯಾವುದೇ ಮೈಕ್ನ ತಗೊಂಡಿಲ್ಲ. ನ್ಯಾಚುರಲಾಗಿ ನನಗೇನು ಗೊತ್ತಿರುತ್ತೋ ಅದನ್ನು ನಾನು ಏನು ತಿಳ್ಕೊಂಡಿದ್ದೀನೋ ಅದರಲ್ಲಿ ನಾನು ವೀಡಿಯೋನ ಮಾಡ್ತೀನಿ. ಆದರೂ ತುಂಬ ಜನ ಎಲ್ಲ ನೋಡ್ತಾಯಿದ್ದೀರ, ಸ್ಕಿಪ್ ಮಾಡಿಬಿಡಿ, ದಯವಿಟ್ಟು ವೀಡಿಯೋನ ನೋಡಿ. ಈಗ ಬನ್ನಿ, ಚಿಲ್ಲಿ ಸಾಸು ಮತ್ತು ಟೊಮೊಟೊ ಸಾಸ್ ಹಾಕ್ತಾಯಿದ್ದೀನಿ. ಇದು ನಮ್ಮ ಪಾಂಡವಪುರದಲ್ಲಿ ರೈನ್ಬೋ ಸೂಪರ್ ಮಾರ್ಕೆಟ್ ಅಂದಿದ್ದು, ಓನ್ಲಿ 20 ರುಪೀಸ್. ಈಗ ಸೋಯಾ ಸಾಸ್ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಆ್ಯಡ್ ಮಾಡಿದ್ರೇ ಆ ಮಕ್ಕಳಿಗೆ ಏನೋ ಒಂಥರ ಚೆನ್ನಾಗಿರುತ್ತೆ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ನೀವು ಗರಂ ಮಸಾಲ ಆ ಥರ ಚಿಲ್ಲಿ ಪೌಡ್ರು ಅದನ್ನೆಲ್ಲ ಮಿಕ್ಸ್ ಮಾಡ್ಬೋದು. ನಾನು ಅದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಪಾಪು ತಿನ್ನೋದಿಲ್ಲ, ಹಂಗಾಗಿ ನಾನು ಅವಳಿಗೆ ಈ ಥರ ನೋಡಿ ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ. ಇದು ಬೆಂದ ತಕ್ಷಣವೇ ನಾನು ಇದಕ್ಕೆ ರೈಸ್ನ ಆ್ಯಡ್ ಮಾಡ್ತೀನಿ. ರೈಸ್ ಆ್ಯಡ್ ಮಾಡಿದ್ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಚಿಲ್ಲಿ ಸಾಸು ಎಲ್ಲನೂ ಆ್ಯಡ್ ಮಾಡ್ತೀನಿ.
ಫ್ರೆಂಡ್, ಹೊಸಬ್ರು ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಯಾರು ಈಗ ನಮಗೆ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಸ್ವಲ್ಪ ಎಲ್ಲ ಕಲ್ತಿರೋದ್ರಿಂದ ತಮ್ಲೈನು ಮತ್ತು ವೀಡಿಯೋ ಸಬ್ಸ್ಕ್ರೈಬರ್ ಆಗಿ ಅನ್ನೋದೆಲ್ಲ ಕಲ್ತ್ಕೊಂಡಿದ್ದೀನಿ, ಅದನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ರೈಸ್ ಆಯಿತು, ಇವಾಗ ನಾನು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವತ್ತು ರಾಯರಿಗೆ ಮುಡುಪು ಕಟ್ಟೋದು 4ನೇ ದಿನ ಇರೋದ್ರಿಂದ ಪೂಜೆನೇ ಒಂದೇ. ಈಗ ಮುಡುಪು ಕಟ್ಟೋದನ್ನ ಒಂದು ಸಲ ತೋರಿಸಿದ್ದೀವಿ ಅಂದಮೇಲೆ ಅದನ್ನು ಕಂಟಿನ್ಯೂ ಮಾಡ್ತೀವಿ. ಅದಕ್ಕೆ ಡೈಲಿ ಬ್ಲಾಗ್ನ ಆ್ಯಡ್ ಮಾಡೋಣ ಅಂದ್ಬಿಟ್ಟು ಡೈಲಿ ಬ್ಲಾಗ್ನೂ ಸಹ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಹಾಗೆ ಲೈಕ್ ಮಾಡಿ. ವೀಡಿಯೋನ ನೋಡ್ತಾ ಇರ್ತೀರ, ಲೈಕ್ ಮಾಡ್ತಾರಲ್ಲ, ಯಾರ್ಯಾರು ಲೈಕ್ ಮಾಡ್ತಾ ಇಲ್ವೋ thank you. ಸದ್ಯ ಏನು ಮಾಡ್ತಾವಳೆ ಅಂತ ವೀಡಿಯೋನಾರ ನೋಡ್ತೀರಾ, ಅವಳು ಲೈಕ್ ಮಾಡಿಬಿಟ್ರೆ ಬೆಳೆದ್ಬಿಡ್ತಾಳೆ ಅಂತ ನಿಮ್ಮ ಮನಸ್ಸಲ್ಲಿ ಅನಿಸಿದರೆ ಅದು ಏನು ಮಾಡೋಕ್ಕಾಗಲ್ಲ. ದೇವರು ಯಾರನ್ನು ಬೆಳೆಸ್ಬೇಕು, ಯಾರನ್ನು ಚೆನ್ನಾಗಿರಿಸ್ಬೇಕು ಅಂತ ಖಂಡಿತ ಅದು ಬೆಳೆಸೇ ಬೆಳೆಸ್ತಾನೆ. ಯಾರ್ಯಾರು ಲೈಕ್ ಕೊಡ್ತೀರಾ ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಕೊಡದೇ ಇರೋರಿಗೂ ಒಳ್ಳೇದು ಮಾಡಲಿ. ನನಗೆ ಆ ಥರ ಎಲ್ಲ ಏನಿಲ್ಲ. ಅಟ್ಲೀಸ್ಟ್ ನೋಡ್ತೀರಲ್ಲ ಕ್ಯೂರಿಯಾಸಿಟಿಯಿಂದ ಏನು ಮಾಡವಳೆ, ಏನು ಕಲ್ತವಳೆ ಅಂತ. ಫಸ್ಟ್ ಆಫ್ ಆಲ್ ನಾನು ಓದಿದ್ದೆ ಗೌರ್ಮೆಂಟ್ ಸ್ಕೂಲು ಫ್ರೆಂಡ್. ಏನೋ ಅಪ್ಪ ಅಮ್ಮ ಪಾಪ ಅವ್ರು ಓದ್ಸೋಕ್ಕೂ ನನಗೆ ಇದಿಲ್ಲ. ಅದನ್ನು ಏನೋ ಒಂಥರ ಖುಷಿ ಏನಪ್ಪ ಅಂದರೆ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಯೂಟ್ಯೂಬಲ್ಲಿ ತಮ್ಲೈನ್ ಹಾಕೋದು ಕಲ್ತಿದ್ದೀನಿ, ಎಲ್ಲ ಕಲ್ತಿದ್ದೀನಿ. ಖುಷಿ ಆಗುತ್ತೆ. ಎಲ್ಲ ಶೇರ್ ಮಾಡೋದಕ್ಕೊಂದು ಪ್ಲ್ಯಾಟ್ಫಾರಮ್ ಆಯಿತು ನನಗೆ. ಎಲ್ಲರನ್ನೂ ನಂಬಿ ಕೊನೆಗೆ ಯಾರೂ ಇಲ್ದೋದ ಥರ ಇರೋದಕ್ಕಿಂತ ಯೂಟ್ಯೂಬಲ್ಲಿ ನಾನು ವೀಡಿಯೋನ ಮಾಡಿ ಅದಕ್ಕೆ ಶೇರ್ ಮಾಡಿ ನನ್ನ ಮಗಳ ಜೊತೆ ನನ್ನ ಗಂಡನ ಜೊತೆ ಇದ್ದೀನಿ ಅನ್ನೋದೇ ಒಂದು ಖುಷಿ ಆಗುತ್ತೆ ನನಗೆ. ಈಗ ರಾಯರಿಗೆ ಮುಡುಪನ್ನು ಕಟ್ತಾಯಿದ್ದೀನಿ. ಬನ್ನಿ, ರಾಯರು ನನಗೆ ಏನನ್ನು ಬ್ಲೆಸ್ ಮಾಡಿದರು ಅನ್ನೋದನ್ನು ನಾನು ನಿಮಗೆ ವೀಡಿಯೋನ ಶೇರ್ ಮಾಡ್ತೀನಿ. ಈಗ ಬ್ಯೂಟಿ ಟಿಪ್ಸ್ಗೆ ಅಂದ್ಬಿಟ್ಟು ನಾನು ಇದನ್ನು ಪೌಡ್ರ್ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು ಮತ್ತು ದಾಲು ಮತ್ತು ಗೋಡಂಬಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಏನೋ ಪೇಸ್ಟ್ ರೆಮಿಡಿ ಮಾಡ್ಕೊಡೋಣ, ಪಾಪುಗೆ ಗುಳ್ಳೆ ಆಗಿಬಿಟ್ಟಿದೆ, ಮೊಡವೆಗಳಾಗ್ಬಿಟ್ಟಿದೆ ಅಂತ ಮಾಡ್ತಾಯಿದ್ದೀನಿ. ಈಗ ರಾಯರಿಗೆ ನಾನು ಮುಡುಪು ಕಟ್ತಾ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ರಾತ್ರಿ ಫ್ರೆಂಡ್, ನಾವು ಬೆಳಗಿನ ಜಾವ ಮುಡುಪಿಗೆಲ್ಲ ಕಟ್ಟಿರ್ತೀವಿ. ಇವಾಗಲೂ ಪದೇ ಪದೇ ಹೇಳೋಕ್ಕಾಗಲ್ಲ. ಬೆಳಿಗ್ಗೆ ಹೊತ್ತು ಪೂಜೆ ಮಾಡಿ ಹಾಗೆ ಇಟ್ಟು ರಾತ್ರಿ ಹೊತ್ತು ನೀವು ಹೀಗೆ ಪೂಜೆನ ಮಾಡಿ ಆ ಮಂಗಳಾರತಿನ ಮಾಡಿ ಆ ಗಂಟನ್ನ ಕಟ್ಟಿ 11 ರೂಪಾಯಿ ಕಾಯಿನ ಹಾಕಿರಿ. ಹಾಕಿ ಕಟ್ಟಿದ್ರೆ ಅದು ರಾಯರಿಗೆ ನಾವು ಏನು ಅಂದ್ಕೊಂಡಿದ್ವಿ, ನಮಗೇನಾಗಬೇಕು ಅದನ್ನು ಒಂದು ಪೇಪರಲ್ಲಿ ಬರೆದು ಕಟ್ಟಿ ಈಗ ಒಳಗಡೆ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಒಂದು ನಾವು ಅಂದ್ಕೊಂಡಿದ್ದು ಏನೇನಿದೆ ಅದನ್ನೆಲ್ಲ ಸಕ್ಸಸ್ ಆಗಬೇಕು, ಆಗುತ್ತೆ. ಯಾಕೆಂದರೆ ನಂಬಿಕೆನೇ ದೇವರು. ದೇವ್ರು ಬಂದಿರ್ತಾನೋ ಏನು ಮಾಡ್ಬಿಡ್ತಾನೋ ಅನ್ನೋದಲ್ಲ, ನಂಬಿಕೆನೇ ದೇವರು. ಆಗುತ್ತೆ ಅಂತ ನಾವು ಪಾಸಿಟಿವ್ ಥಿಂಕ್ ಮಾಡಿದ್ರು ಅದು ಖಂಡಿತ ಆಗುತ್ತೆ. ಅದರಲ್ಲೇ ನಾವು ದೇವ್ರನ್ನ ನೋಡಬೇಕು. ಇವತ್ತಾಗಿತ್ತು ನಮ್ಮ ಸಂಡೇ ಬ್ಲಾಗು. ಹಾಗೆ ನಾನು 200 ರುಪೀಸಲ್ಲಿ ಪರ್ಚೇಸಿಂಗ್ ಮಾಡೋ ವೀಡಿಯೋನೂ ಸಹ ಹಾಕಿದ್ದೀನಿ. ಸಂಡೇ ನಾನು ನನ್ನ ಮಗಳು ಮಾರ್ಕೆಟ್ಗೆ ಹೋಗಿ ಮತ್ತು ನಮ್ಮ ಪಾಂಡವಪುರ ಸಂತೆಗೆಲ್ಲ ಹೋಗಿ. Thank you, ವೀಡಿಯೋನ ನೋಡಿದ್ರ ಹೀಗೆ ನೋಡ್ತಾ ಇರಿ. Thank you so much ನಿಮ್ಮೆಲ್ಲರಿಗೂ. ರಾಯರು ಒಳ್ಳೇದು.